ಅಭ್ಯರ್ಥಿಗಳು 19 ಜನ ಕರ್ನಾಟಕ ರಾಜ್ಯದಲ್ಲಿ ಮುಖ್ಯವಾಗಿ ಇವತ್ತು ದೇಶದ ಮಾಜಿ ಪ್ರಧಾನಮಂತ್ರಿಗಳಾದಂಥ ಕುಮಾರಣ್ಣನವರ ಒಂದು ಸೂಚನೆ, ಅವರ ಒಂದು ಸಲಹೆ ಮೇರೆಗೆ ಇಡೀ ರಾಜ್ಯದಲ್ಲಿರ್ತಕ್ಕಂಥ ವಿಶೇಷವಾಗಿ ಹಳೆ ಮೈಸೂರು ಭಾಗದಲ್ಲಿ ಇವತ್ತು JDS ಪಕ್ಷದ ಮುಖಂಡರು, ಕಾರ್ಯಕರ್ತರು, ಮತದಾರರು ಅವರ ಒಂದು ಸೂಚನೆಯನ್ನು ಪಾಲನೆ ಮಾಡಿ ಇವತ್ತು NDA ಮೈತ್ರಿಕೂಟದ ಅಭ್ಯರ್ಥಿಗಳು ಇವತ್ತು ಮತದಾರರು ಕರ್ನಾಟಕ ರಾಜ್ಯದಲ್ಲಿ ಗೆದ್ದಿದ್ದಾರೆ. ಮುಖ್ಯವಾಗಿ ಏನು ನಮ್ಮಂಥ 24 ಲೋಕಸಭಾ, ಈ 14 ಲೋಕಸಭಾ ಕ್ಷೇತ್ರದಲ್ಲಿ ಹಳೆ ಮೈಸೂರು ಭಾಗದಲ್ಲಿ 12 ಜನ NDA ಮೈತ್ರಿ ಅಭ್ಯರ್ಥಿಗಳು ಗೆದ್ದಿದ್ದಾರೆ.
ಗುರುವಾರಕ್ಕೆಲ್ಲ ರೆಡಿ ಮಾಡ್ಕೊಂಡ್ಬಿಟ್ಟಿದ್ದೆ.
ನಮ್ಮ ಪಕ್ಷದ ವರಿಷ್ಠರು ದೇವೇಗೌಡರು ಒಂದು ಸಭೆ ಮೈಸೂರಿನಲ್ಲಿ, ಎರಡನೇ ಸಭೆ ಚಿಕ್ಕಬಳ್ಳಾಪುರದಲ್ಲಿ ಮಾಡಿದಂಥ ಸಂದರ್ಭದಲ್ಲಿ ಅವರು ಈ ಒಂದು ಬಯಲುಸೀಮೆ ಭಾಗದಲ್ಲಿ ಇವತ್ತು ಏನಿರ್ತಕ್ಕಂಥ ನೀರಾವರಿ ಸಮಸ್ಯೆ ಬಗ್ಗೆ ಆ ಒಂದು ವೇದಿಕೆ ಮೇಲೆ ಮಾತಾಡಿದ್ರು. ಈ ಭಾಗದ ರೈತರು, ಬಡವರು, ಎಲ್ಲ ಸಮುದಾಯದವರು NDA ಅಭ್ಯರ್ಥಿಗೆ ನೀವು ಗೆಲ್ಸಿ ಕಳಿಸಿದಂಥ ಸಂದರ್ಭದಲ್ಲಿ ಈ ಭಾಗದ ನಾವು ಲೋಕಸಭಾ ಸದಸ್ಯನ ಕರ್ಕೊಂಡೋಗಿ ಈ ದೇಶದ ನರೇಂದ್ರ ಮೋದಿಯವರ ಮುಂದೆ ಈ ಒಂದು ಭಾಗಕ್ಕೆ ಶಾಶ್ವತ ನೀರನ್ನು ಕೊಡ್ತಕ್ಕಂಥ ಒಂದು ಅವಕಾಶ ನಮ್ಗೆ ಇರ್ತಕ್ಕಂಥ ಅವರು ಆ ಒಂದು ಸಭೆಯಲ್ಲಿ ಮಾತಾಡಿದರು. ಅವರು ಮಾತಾಡಿದಂಥ ಸಂದರ್ಭದಲ್ಲಿ ಈ ಬಯಲುಸೀಮೆಯಲ್ಲಿರ್ತಕ್ಕಂಥ ಸ್ವಾಭಿಮಾನ ಮತದಾರರು ಇವತ್ತು NDA ಅಭ್ಯರ್ಥಿಗಳು ಗೆಲ್ಲಿಸಿದ್ದಾರೆ. ಮುಂದೆ ಈ ಒಂದು ಬಯಲುಸೀಮೆಗೆ ಶಾಶ್ವತವಾಗಿ ನೀರ್ತಕ್ಕಂಥ ಕೆಲಸ ಇವತ್ತು ನಮ್ಮ ಸಂಸದರು, ವಿಶೇಷವಾಗಿ ಈ ರಾಜ್ಯದ ಮಾಜಿ ಮುಖ್ಯಮಂತ್ರಿಗಳು, ರೈತರ ಕಣ್ಮಣಿ, ಈಗ ಕೇಂದ್ರ ಸಚಿವರಾಗಿದ್ದಾರೆ ಕುಮಾರಣ್ಣವರ ಒಂದು ಆಶೀರ್ವಾದ, ದೇವೇಗೌಡರ ಒಂದು ಆಶೀರ್ವಾದದಿಂದ ದೇಶದ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಮುಂದೆ ಬಯಲುಸೀಮೆಗೆ ಒಂದು ಭೂಮಿ ಇರತಕ್ಕಂಥ ಶಾಶ್ವತವಾಗಿ ನೀರ್ತಕ್ಕಂಥ ಕೆಲಸ ನಾವು ಮಾಡ್ತೀವಿ ಅಂತ ಹೇಳಿ.
ಸರ್, ಈಗ ಈ ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರಕ್ಕೆ ತಮ್ಮ ಏನು ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರ ಕೂಡ ಸೇರುವುದರಿಂದ ಏನು ತಮ್ಮ ಕ್ಷೇತ್ರದಲ್ಲಿ ಹೆಚ್ಚಿನದಾಗಿ ಮತದಾರರು ಮತ ನೀಡಿರೋ ಕಾರಣ ನಿಮ್ಮ ಕ್ಷೇತ್ರದ ಅಂದ್ರೆ ವಿಧಾನಸಭಾ ಕ್ಷೇತ್ರದ ಜನತೆಗೆ ಹಾಗೆ ಒಟ್ಟಾರೆ ಲೋಕಸಭಾ ಏನು ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದ ಜನತೆಗೆ ಏನು ಹೇಳಕ್ ಬಯಸ್ತಾರೆ?
ಇವತ್ತು ನಮ್ಮದು ಕೋಲಾರ ಲೋಕಸಭಾ ಕ್ಷೇತ್ರಕ್ಕೆ ಸೇರ್ತಕ್ಕಂಥ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರ. ಇವತ್ತು ನಮ್ಮ ಕೋಲಾರ ಲೋಕಸಭಾ ಕ್ಷೇತ್ರದ ಇತಿಹಾಸ ನೋಡಿದಾಗ 1984ರಲ್ಲಿ ಡಾಕ್ಟರ್ ವೆಂಕಟೇಶ್ ಅನ್ನೋರು JDS ಪಕ್ಷದಲ್ಲಿ ಗೆದ್ದಿದ್ರು. ಅದಾದ ಮೇಲೆ ಆ ಒಂದು ಲೋಕಸಭಾ ಕ್ಷೇತ್ರದಲ್ಲಿ 2019ರಲ್ಲಿ BJP ಅಭ್ಯರ್ಥಿ ಮುನಿಸ್ವಾಮಿ ಅವರು ಗೆದ್ದಿದ್ರು. ಮತ್ತೆ ಇವತ್ತು 2024ರಲ್ಲಿ JDS ಅಭ್ಯರ್ಥಿ ಗೆದ್ದಿದ್ದಾರೆ. ಆ ಒಂದು ಕ್ಷೇತ್ರದಲ್ಲಿ ಇವತ್ತು ಕಾಂಗ್ರೆಸ್ ಪಕ್ಷ ನಿರಂತರವಾಗಿ ದೇಶವನ್ನು 57 ವರ್ಷ ಆಳ್ವಿಕೆ ಮಾಡಿದಂಥ ಕಾಂಗ್ರೆಸ್ ಪಕ್ಷ ಇವತ್ತು ನಮ್ಮ ಬಯಲುಸೀಮೆಗೆ, ವಿಶೇಷವಾಗಿ ಕೋಲಾರ ಜಿಲ್ಲೆಗೆ ಮತ್ತು ಚಿಕ್ಕಬಳ್ಳಾಪುರ ಜಿಲ್ಲೆಗೆ ಬಹಳಷ್ಟು ಅನ್ಯಾಯ ಆಗಿದೆ. ಮುಂದೆ ಇವತ್ತೇನು ಜನ ನಮ್ಗೆ ಆಶೀರ್ವಾದ ಮಾಡಿ ನಾವು ಅಭ್ಯರ್ಥಿಗಳು ಗೆಲ್ಲಿಸಿದ್ದಾರೆ, ಆ ಋಣ ತೀರಿಸ್ತಕ್ಕಂಥ ಕೆಲಸ ನಮ್ಮ ಪಕ್ಷದ ಆಶೀರ್ವಾದದಿಂದ ನಾವು ಮಾಡ್ತೀವಿ ಅಂತ ನಾನು ಹೇಳಕ್ಕೆ.
ಈಗ ಸದ್ಯಕ್ಕೆ ಸರ್, ರಾಜ್ಯ ಸರ್ಕಾರದ ಅಂದ್ರೆ ರಾಜ್ಯದಲ್ಲಿ ಚರ್ಚೆ ಆಗ್ತಾ ಇರುವಂತ ವಿಚಾರ ಅಂತಂದ್ರೆ ಸಿಎಂ ಬದಲಾವಣೆ, ಹಾಗೇನೆ 3 DCMಗಳ ಏನು ಚರ್ಚೆ, ಇದ್ರ ಬಗ್ಗೆ ಏನ್ ಪ್ರತಿಕ್ರಿಯೆ?
ಈಗ ಚುನಾವಣೆ ಬಂದಂಥ ಸಂದರ್ಭದಲ್ಲಿ ನಾವು ರಾಜಕಾರಣ ಬಗ್ಗೆ ಮಾತಾಡ್ತೀವಿ.
ಎಸ್
ಈಗ ಜನ ನಮ್ಗೆ ಅಧಿಕಾರ ಕೊಟ್ಟಿದ್ದಾರೆ. ನಮ್ಮ ಮುಂದೆ ಇರ್ತಕ್ಕಂಥ ಒಂದು ಸವಾಲು ಈ ರಾಜ್ಯದಲ್ಲಿ ಅಭಿವೃದ್ಧಿ ಆಗಬೇಕು, ನೀರಾವರಿ ಯೋಜನೆಗಳು ಬರಬೇಕು, ಜನಸಾಮಾನ್ಯರಿಗೆ ನೆಮ್ಮದಿಯಾಗಿ ಬರಬೇಕು. ಇವತ್ತು ಕಾಂಗ್ರೆಸ್ ಪಕ್ಷದಲ್ಲಿ 136 ಜನ ಗೆದ್ದಿದ್ದಾರೆ. ಸಿದ್ದರಾಮಯ್ಯನವರು ಹಿಂದೆ ಹೈಕಮಾಂಡ್ ಅವರು 2.5 ವರ್ಷ ಸಿದ್ದರಾಮಯ್ಯನವರು, 2.5 ವರ್ಷ DK Shivakumar ಅಂತ ಹಿಂದೆ ಮಾತುಕತೆ ಆಗಿದೆ. ಒಟ್ಟಾರೆ ನೋಡಬೇಕಾದ್ರೆ ಇವತ್ತು ಕಾಂಗ್ರೆಸ್ ಪಕ್ಷದಲ್ಲಿ ಒಂದು ಮನೆ ಮೂರು ಭಾಗಗಳ ಹತ್ರ ಇವತ್ತು ಕಾಣಿಸ್ತಾ ಇದೆ. ಯಾವುದೇ ಕಾರಣಕ್ಕೂ ಅಲ್ಲಿ ಕಾಂಗ್ರೆಸ್ ಪಕ್ಷದ ಹೈಕಮಾಂಡ್ ಹೇಳೋಂಥದ್ದನ್ನ ಯಾವುದೇ ಕಾರಣಕ್ಕೂ ಅಲ್ಲಿ ಕಾರ್ಯಗತಕ್ಕೆ ತರೋಂಥ ಕೆಲಸ ರಾಜ್ಯ ಕಾಂಗ್ರೆಸ್ ನಾಯಕರು ಮಾಡಲ್ಲ ಅಂತ ನಾನು ಹೇಳಿದೆ.
ಸರ್, ಈಗಾಗಲೇ ಬೆಲೆ ಏರಿಕೆ ಆಗ್ತಾ ಇದೆ, ಈ ವಿಚಾರವಾಗಿ ಏನ್ ಹೇಳೋದು ಅಷ್ಟೇ?
ಇವತ್ತು ಬೆಲೆ ಏರಿಕೆ ಆಗಕ್ಕೆ ಕಾರಣ ರಾಜ್ಯ ಸರ್ಕಾರದಲ್ಲಿ ಇವತ್ತು ಈ ರಾಜ್ಯದ ತೆರಿಗೆ ಹಣವನ್ನು ಕ್ರೋಢೀಕರಿಸಿ ಯಾವ ರೀತಿ ಸರ್ಕಾರ ನಡೆಸಬೇಕನ್ನೋ ಒಂದು ಅರಿವಿಲ್ಲದೆ 2023ರಲ್ಲಿ ಅವ್ರ ಇಷ್ಟಕ್ಕೆ ಬಂದಂಗೆ ಕಾಂಗ್ರೆಸ್ ಪಕ್ಷದ ಕತೆ ಮುಗಿದೋಯ್ತು ಅಂತೇಳಿ ಇವತ್ತು 5 ಗ್ಯಾರಂಟಿ ಘೋಷಣೆಯನ್ನು ಮಾಡಿದ್ರು. ಆ ಗ್ಯಾರಂಟಿ ನಿಭಾಯಿಸೋಕ್ಕಾಗ್ದಿರ ಇವತ್ತು ಜನಸಾಮಾನ್ಯರು ಇವತ್ತು ಕೈ ಹಾಕಂತ ಕೆಲಸ ಮಾಡ್ತಾ ಇದ್ದಾರೆ. ಅದರ ಒಂದು ಮುಂದುವರೆದ ಭಾಗ ಮೊನ್ನೆ 24ರಲ್ಲಿ 2024 ಲೋಕಸಭಾ ಚುನಾವಣೆಯಲ್ಲಿ ಈ ದೇಶದ ಕಾಂಗ್ರೆಸ್ ಪಕ್ಷದ ಅಧಿಕಾರವನ್ನು 57 ವರ್ಷ ಅನುಭವಿಸಿದಂಥ, ಒಂದೇ ಕುಟುಂಬದಲ್ಲಿ 40 ವರ್ಷ ಅನುಭವಿಸಿದಂಥ ಕುಟುಂಬ ಇವತ್ತು ಗಾಂಧಿ ಕುಟುಂಬದ ರಾಹುಲ್ ಗಾಂಧಿ ಅವರು ಹೇಳ್ತಾ ಇದ್ರು, ನಾವು ಈ ಒಂದು ಚುನಾವಣೆಯಲ್ಲಿ ಅಧಿಕಾರಕ್ಕೆ ಬಂದರೆ ಪ್ರತಿ ಮಹಿಳೆಯರಿಗೂ 1 ಲಕ್ಷ ಕೊಡ್ತದೆ. ಅದು ಆ ಮಾತು ಮಾತಾಡಬೇಕಾದ್ರೆ ಅವರಲ್ಲಿ ತಲೆಯಲ್ಲಿ ಏನು ಇಟ್ಟು ಮಾತಾಡಿದ್ರು ಏನೋ ನನಗೆ ಅರ್ಥವಾಗಿಲ್ಲ. ಇವತ್ತು ಅವ್ರು ಘೋಷಣೆ ಮಾಡಿದಂಥ ಘೋಷಣೆಗಳು ಸುಮಾರು 30 ಲಕ್ಷ ಕೋಟಿಯನ್ನು ಘೋಷಣೆ ಮಾಡಿದ್ರು. ಇವತ್ತು ನಮ್ಮ ಕೇಂದ್ರದಲ್ಲಿ ಕೇಂದ್ರ ಸರ್ಕಾರದ ಬಜೆಟ್ ಇರೋದೇ 45 ಲಕ್ಷ ಕೋಟಿ. 30 ಲಕ್ಷ ಕೋಟಿ ನಾವು ಗ್ಯಾರಂಟಿಗಳಲ್ಲಿ ಮಹಿಳೆಯರಿಗೆ ದುಡ್ಡು ಕೊಡ್ತೀನಿ ಅಂತ ಘೋಷಣೆ ಮಾಡಿದ್ರು. ಅದು ಘೋಷಣೆ ಮಾಡೋಕ್ಕೆ ಕಾರಣ ಹಾಗಾದರೂ ನಮ್ಮ ಪಕ್ಷ ಅಧಿಕಾರಕ್ಕೆ ಬರಲಿ ಅನ್ನೋ ಒಂದು ಉದ್ದೇಶದಿಂದ ಅವ್ರು ಮಾಡಿದ್ದು. ಅದಕ್ಕೆಲ್ಲ ಜನ ತಕ್ಕ ಉತ್ತರ ಕೊಟ್ಟಿದ್ದಾರೆ. ಈಗ ಇಡೀ ದೇಶದಲ್ಲಿ ಇವತ್ತು ನರೇಂದ್ರ ಮೋದಿಜಿಯವರು ಒಂದು ಕಾಶ್ಮೀರಿಂದ ಕನ್ಯಾಕುಮಾರಿವರೆಗೂ ಜನಗಳ ಒಂದು ಅಭಿಮಾನದಿಂದ ದೇಶದ ಹಿಂದೂ ದೇಶ ಆಗಿರೋದ್ರಿಂದ ಈ ದೇಶದ ಉಳಿಸ್ಲಿಕ್ಕಾಗಿ ಇವತ್ತು ಸೂಕ್ತವಾದ ನಾಯಕತ್ವ ನರೇಂದ್ರ ಮೋದಿಜಿಯವರು ಅಂತ ಹೇಳಿ ಇವತ್ತು ಅಧಿಕಾರ ಕೊಟ್ಟಿದ್ದಾರೆ. ಇಡೀ ಪ್ರಪಂಚದಲ್ಲಿ ಇವತ್ತು ಹಿಂದೂ ಬಲಿಷ್ಠವಾಗಿರ್ತಕ್ಕಂಥ ರಾಷ್ಟ್ರ ನಮ್ಮ ಭಾರತ ದೇಶ. ನಮ್ಮ ದೇಶದಲ್ಲಿ ಇವತ್ತು ಹೊರದೇಶದವ್ರು ಬಹಳಷ್ಟು ಶತ್ರುಗಳು ಇವತ್ತು ನಮ್ಮ ದೇಶವನ್ನು ಸಂಹಾರ ಮಾಡಿ ನಿರ್ಮಾಣ ಮಾಡ್ಬೇಕಂತ ಒಂದು ತೀರ್ಮಾನ ತಗೊಂಡಿದ್ದಾರೆ. ಇದಕ್ಕೆಲ್ಲ ಸಮರ್ಥವಾಗಿ ನರೇಂದ್ರ ಮೋದಿಜಿಯವರು ದೇಶದ ಮೂರನೇ ಬಾರಿ ಪ್ರಧಾನಮಂತ್ರಿ ಆಗಿದ್ದಾರೆ. ಮುಂದೆ ಈ ದೇಶವನ್ನು ಆರ್ಥಿಕವಾಗಿ ಎಲ್ಲ ರೀತಿಯಲ್ಲೂ ಮೋದಿಜಿಯವರು ಈ ದೇಶವನ್ನು ಉನ್ನತ ಸ್ಥಾನಕ್ಕೆ ತರ್ತಾರೆ ಅಂತ ನಾನು ಹೇಳೋದು.
ಸರ್, ಕೊನೆಯದಾಗಿ ಬಿಜೆಪಿ ಮತ್ತು ಜೆಡಿಎಸ್ ಮೈತ್ರಿ ಆಗಿರೋದ್ರಿಂದ ಏನು ಲೋಕಸಭಾ ಚುನಾವಣೆಯಲ್ಲಿ ಯಶಸ್ವಿಯಾಗಿ ಫಲಿತಾಂಶ ಬಂತು. ಈಗ ಅಂದ್ರೆ ಸ್ಥಳೀಯ ಚುನಾವಣೆಗಳಿರ್ಬೋದು ಅಥವಾ ಪಂಚಾಯತ್ ಚುನಾವಣೆ, ಹಾಗೇನೆ ಬೈ ಎಲೆಕ್ಷನ್, ಇದರಲ್ಲೂ ಕೂಡ ಯಾವ ರೀತಿಯಾಗಿ ಕಾರ್ಯನಿರ್ವಹಿಸ್ತೀರಾ ಅಂತ ಅನ್ನುವಂಥದ್ದು, ಹಾಗೇನೆ ಯಾವ ರೀತಿಯಾದಂಥ ಮೈತ್ರಿ ನಿಮ್ಮಲ್ಲಿ ಇದೆ, ಈಗಲೂ ಕೂಡ ಆ ಮೈತ್ರಿ ಗಟ್ಟಿಯಾಗಿದೆಯಾ ಅನ್ನುವಂಥ ಪ್ರಶ್ನೆ.
ಇವತ್ತು ನಮ್ಮ ಕರ್ನಾಟಕ ರಾಜ್ಯದಲ್ಲಿ ನಮ್ಮ ಪಕ್ಷದ ವರಿಷ್ಠರಾದ ದೇವೇಗೌಡರು ಮತ್ತು ಕುಮಾರಣ್ಣನವರ ಒಂದು ನಾಯಕತ್ವವನ್ನು ಇಡೀ ರಾಜ್ಯದಲ್ಲಿರ್ತಕ್ಕಂಥ ಎಲ್ಲ JDS ಪಕ್ಷದ ಮುಖಂಡರು, ಕಾರ್ಯಕರ್ತರು ಅದನ್ನು ಪಾಲನೆಯನ್ನು ಮಾಡಿ ಏನು ಇವತ್ತು 2024 ಲೋಕಸಭಾ ಚುನಾವಣೆಯಲ್ಲಿ ಇಡೀ ರಾಜ್ಯಾದ್ಯಂತ ಇವತ್ತು JDS ಪಕ್ಷ ಮತ್ತು ಭಾರತೀಯ ಜನತಾ ಪಕ್ಷದ ಮುಖಂಡರು ಒಗ್ಗಟ್ಟಾಗಿ ಇವತ್ತು ಉತ್ತಮ ಫಲಿತಾಂಶ ಸಿಕ್ಕಿರೋದ್ರಿಂದ ಮುಂದೆ ಏನೋ ಬರ್ತಕ್ಕಂಥ ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ ಆಗ್ಬೋದು ಮತ್ತು ನಮ್ಮ BBMP ಆಗ್ಬೋದು, ಪ್ರತಿಯೊಂದರಲ್ಲೂ ಇವತ್ತು JDS ಪಕ್ಷ ಮತ್ತು BJP ಪಕ್ಷ ಎರಡು ಒಂದಾಗಿ NDA ಮೈತ್ರಿಕೂಟದ ಅಭ್ಯರ್ಥಿಗಳನ್ನ ಅಧಿಕಾರಕ್ಕೆ ತರ್ತಕ್ಕಂಥ ಕೆಲಸ ಪ್ರಾಮಾಣಿಕ ಪ್ರಯತ್ನ ನಡೀತಿದೆ. ಮುಖ್ಯವಾಗಿ ಮುಂದೆ 2028ಕ್ಕೆ ಈ ರಾಜ್ಯದಲ್ಲಿ NDA ಪಕ್ಷದ ಅಭ್ಯರ್ಥಿಗಳು 100ಕ್ಕೆ 100ರಷ್ಟು 150 ಸೀಟ್ ಗೆಲ್ತಾರೆ ಅಂತ ನಾನು ಹೇಳಕ್ಕೆ.
Okay sir, thank you. Yes ವೀಕ್ಷ.